ಏನಾದ್ರು ಹಿಂಗಂದ್ರೆ ಒಳಗಡೆಯಿಂದ ಒಂದು ವಾಯ್ಸ್ ಬರುತ್ತೆ, ಯಾರ ಕುಕ್ಕ ಅಂತ ತೆಲುಗಲ್ಲಿ. ಸ್ನೇಹಿತರೇ ನಮಸ್ತೆ, ಇವತ್ತಿನ ಈ ವಿಡಿಯೋಗೆ ನಿಮಗೆಲ್ಲ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಏನಪ್ಪ ವಿಚಾರ ಅಂತಂದರೆ, ನಾನು ಮೊದಲನೇದಾಗಿ ಈಗಿರೋ ಜಾಗ ಮೈಸೂರು ಜಿಲ್ಲೆ ಕಣಗಾಲ್ ಹೇಳೇ ಬಿಟ್ಟೆ ನಿಮಗೆ. ಕಣಗಾಲ್ ಇಲ್ಲಿಗೆ ಬಂದಿದ್ದೆ ನಾನು. ಕಣಗಾಲ್ ಇಲ್ಲೇ ಹತ್ರ ಇದೆ ಅಂತ ಹೇಳಿದ್ರು. ಸರಿ ಆಯಿತು, ಕಣಗಾಲ್ ಅಂದರೆ ನಿಮಗೆ ಗೊತ್ತಿರುತ್ತಲ್ಲ, ಪುಟ್ಟಣ್ಣ ಕಣಗಾಲ್ ಅವರ ಊರು, ಅವ್ರ ಮನೆ ಇದೆಯಂತೆ, ನೋಡ್ಕೊ ಬಂದ್ಬಿಡೋಣ. ಅಣ್ಣ, ಕಣಗಾಲ್ಗೆ ಹೆಂಗೆ ಹೋಗ್ಬೇಕು?
ಕಣಗಾಲ್ ಇದೆಯಾ?
ಇದೆಯಾ ಪುಟ್ಟಣ್ಣ ಕಣಗಾಲ್ ಅವ್ರ ಮನೆ
ಊರೊಳಗೆ ಅಲ್ಲಿ ಹೋಗ್ಬೇಕು.
ಊರೊಳಗ?
ಗೊತ್ತಿಲ್ಲ, ಕೆಳಗಡೆ ಹೋಗ್ಬಿಟ್ಟು
ಹಾಂ,
ಇಲ್ಲಿ ಇಲ್ಲೇ ಒಂದು ಅರ್ಧ ಕಿಲೋಮೀಟರ್ ಕಣ್ಕಣ್ಣವ್ರ ಮನೆಗೆ ಹೋಗ್ಬೇಕು ಅಂತ.
ಅವ್ರ ಮನೆ ಇದೆಯಾ ಈಗಲೂ?
ಇದೇ, ಯಾರು ವಾಸ ಇಲ್ಲ ಸರ್.
ಹಾಂ ಸರಿ, ಓಕೆ. ಮನೆ ತೋರಿಸ್ತೀರಾ?
ನಮ್ಮ ಮನೆಗೆ ಗೊತ್ತಿಲ್ಲ, ನಮಗೂ ಸರ್ಕಲ್ಗೆ ಹೋಗ್ಬೇಕು.
ಎಲ್ಲಿಗೆ ಹೋಗ್ಬೇಕು ಮತ್ತೆ? ಬನ್ನಿ ಹೋಲಿ.
ಒಂದು ಮನೆಗೆ ಕೊಟ್ಬಿಡ್ತೀರಿ, ಅದೇ ಒಂದೇ ಒಂದು ಮನೆಗೆ ಇಲ್ಲಿ ಪತ್ರಿಕೆ.
ಏನ ಲಗ್ನ ಪತ್ರಿಕೆಯಾ? ಓ, ಲಗ್ನ ಪತ್ರಿಕೆ ಕೊಡಕ್ಕೆ ಬಂದವನೇ ಅನ್ಕೊಬಿಡ್ತಾರೆ ಜೊತೆಲಿ.
ಇಲ್ಲ ಇಲ್ಲ, ನೀವು ನಾವು ನೀವು ಸರ್ಕಲಲ್ಲಿ ಹೋಗ್ಬಿಡಿ, ಅಲ್ಲಿ ಹೇಳ್ಕೊಡ್ತೀನಿ, ತೋರಿಸ್ಕೊಡ್ತೀನಿ.
ಹಾಂ, ಆಮೇಲೆ ಹಂಗೆ ಇನ್ನೊಂದು ಮನೆಗೆ ಇನ್ನೊಂದು ಮನೆಗೆ ಅಂತ ಕೊಟ್ಬಿಡಕ್ಕೆ.
ಇಲ್ಲ ಇಲ್ಲ, ಒಂದೇ ಮನೆ, ಅದು ಬೆಂಕಿ ಹಾಕೋದಲ್ಲ, ಅದು ಒಂದೇ ಮನೆ.
ಇದೊಂದೇ ಮನೆಯಾ?
ಹಾಂ, ಇದು ಒಂದೇ ಮನೆ,
ಅಯ್ಯೋ, ಎಷ್ಟು ದೂರ ಬಂದ್ಬಿಟ್ರಲ್ಲ ಗಾಡೀಲಿ. ಪರವಾಗಿಲ್ಲ ಹೋಗಿ.
ಒಂದೇ ಮನೆ.
ಹಾಂ, ಬರ್ತೀರಾ ಹಂಗಾರೆ?
ಹಾಂ, ಬರ್ತೀನಿ.
ಬನ್ನಿ ಮತ್ತೆ.
ನಾವು ಚಾಮರಾಜ ಕೋಟೆ ಅನ್ನಿ. ಹಾಂ ನೋಡಿ ಸರ್, ಅಲ್ಲಿ ಸರ್ಕಲ್ಗೆ ಹೇಳ್ಕೊಡ್ತೀನಿ ನೋಡಿ, ತೋರಿಸ ಹೇಳ್ಕೊಡ್ತಾರೆ ಅಲ್ಲಿ.
ಬೆಂಕಿ ಹಾಕ್ಬಿಟ್ಟವ್ರೆ, ಬೆಂಕಿ. ಯಾರ್ದು ಮದುವೆ?
ಮಗಂದು
ಮಗಂದು. ಅಷ್ಟುದ್ದ ಆಯ್ತಾನ ನಿಮ್ಮ ಮಗ?
ಹಾಂ
ಹಾಂ, ಎಷ್ಟು ವಯಸ್ಸು?
ಇಪ್ಪತ್ತೆಂಟು ವರ್ಷ.
ಇಪ್ಪತ್ತೆಂಟು ವರ್ಷಕ್ಕೆ ಮದುವೆ ಮಾಡ್ಬಿಡ್ತಾ ಇದ್ದೀರಾ?
ಹ್ಞೂ,
ಮಾಡಿ ಮಾಡಿ,
ಇನ್ನು ಇಪ್ಪತ್ತೆಂಟು ವರ್ಷ ತುಂಬ ಇಲ್ಲ, ಹನ್ನೆರಡೇ ಆಗದೆ.
ಆಗೈತೆ. ನನಗಾಗಿಲ್ವಲ್ಲ ಮೂವತ್ತಾದ್ರು. ಇದು ಕಣಗಾಲು, ಅವ್ರ ಮನೆಗೆ ಹೋಗ್ಬೇಕೀಗ. ಏನಂದರೆ ಡೈರೆಕ್ಟ್ರುಗಳಿಗೆ ಅವರೊಂದು ಇನ್ಸ್ಪೈರ್. ನಾನು ಡೈರೆಕ್ಟ್ ಅವ್ರ ಜಾನರ್ ಕತೆಗಳಿದೆಯಲ್ಲ, ಅವ್ರ ಜಾನರ್ ಕತೆಗಳನ್ನ ಇಷ್ಟಪಡೋರಿಗೆ ಅವರು ಗುರುಗಳು. ಅವರು ಅವ್ರ ಹತ್ರ ಕೆಲಸ ಮಾಡಿರಲಿ ಮಾಡದೇ ಇರಲಿ, ಅವರೊಂಥರ ಮಾನಸ ಗುರುಗಳು ಎಲ್ರಿಗೂ. ಮತ್ತು ನಮ್ಮ ಕನ್ನಡ ಇಂಡಸ್ಟ್ರಿನ ಎಲ್ಲಿಗೋ ತಗೋ ಹೋಗಿದ್ದವರು ರಾಷ್ಟ್ರ ಮಟ್ಟಕ್ಕೆಲ್ಲ ತಗೋ ಹೋಗಿದ್ದಾರೆ. ಹೊಸ ಹೊಸ ಪ್ರಯೋಗಗಳು ಮಾಡಿದವರು ಸಿನಿಮಾದಲ್ಲಿ ಅವರು. ಹೀರೋ ಓರಿಯೆಂಟೆಡ್ ಕತೆಗಳನ್ನೇ ಜನ ನೋಡ್ತಾಯಿದ್ರು, ಇಷ್ಟಪಡ್ತಾಯಿದ್ರು. ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾನ ನಾನು ತೆಗೆದು ಜನಕ್ಕೆ ಇಷ್ಟಪಡಿಸ್ತೀನಿ ಅಂತ ಅಂದಿದ್ದು ಪುಟ್ಟಣ್ಣ ಕಣಗಾಲ್ ಅವ್ರೊಬ್ಬರೇ. ಇಲ್ಲೇನಾ?
ಇಲ್ಲಿ ಹೋಗ್ಬೇಕು ಅವ್ರ ಮನೆ ಕೇಳ್ಕೊಂಡು.
ಹಿಂಗಾ?
ಹಾಂ, ಇಲ್ಲೋ ಕೇಳಿ ಅವ್ರ ಮನೆಯಲ್ಲಿ ಹೇಳಿ.
ಸರಿ ಆಯಿತು, ಸರಿ.
ಓಕೆ, ಹೋಗಿದ್ದು ಬನ್ನಿ, ಒಳ್ಳೇದಾಗಲಿ. ಬರೀ ಹೀರೋಗಳ ಮೇಲೇ ಕತೆ ಸೃಷ್ಟಿ ಮಾಡಿ ಅವ್ರಿಗೆ ಆ್ಯಕ್ಷನ್ ಕಟ್ ಹೇಳ್ತಿದ್ದಂಥ ಕಾಲದಲ್ಲಿ ಹೀರೋಗಳಿಗೆ ಸ್ವಲ್ಪ ಜಾಸ್ತಿ ಏನೋ ಅಹಮ್ಮು ಅವು ಇವು ಎಲ್ಲ ನೋಡಿ ಅಣ್ಣ ಕಣಗಾಲ್ ಅವರು ಅದನ್ನೆಲ್ಲ ಸಹಿಸ್ದೆ ಹೀರೋಯಿನ್ನೇ ಹೀರೋ ಮಾಡ್ತೀನಿ ಹೋಗು ಅಂದ್ಬಿಟ್ಟು ಹೀರೋಯಿನ್ ಓರಿಯೆಂಟೆಡ್ ಸಿನಿಮಾಗಳನ್ನ ಮಾಡಿದವ್ರು ಅವರು. ಮಾಡಿ ಗೆದ್ದಿ ರಾಷ್ಟ್ರ ಪ್ರಶಸ್ತಿ ಅದು ಇದು ಏನೇನು ಮಾಡಿಲ್ಲ ಗುರು ಅವರು. ಅವ್ರ ಮನೆ ಒಂದ್ಸಲ ನೋಡ್ಬಿಡೋಣ, ಕಣ್ಣು ಪಾವನ ಆಗ್ಬಿಡುತ್ತೆ. ಅಮ್ಮ, ಪುಟ್ಟಣ್ಣ ಕಣಗಾಲ್ ಅವ್ರ ಮನೆ, ಪುಟ್ಟಣ್ಣ ಕಣಗಾಲ್ ಅವ್ರ ಮನೆ ಮ್ಯಾಗ್ಲು ಬೀದಿನಾ ಕೆಳಗ್ಲು? ಹಾಂ ಹಾಂ, ಈ ರೋಡು, ಹಾಂ ತೇರ್ ರೋಡು. ಜೈ ಆಂಜನೇಯ. ಎತ್ತಿದ್ರೆ ಗದೆ, ಇಳಿಸಿದ್ರೆ ಹೋದೆ. ಇದೆ ಅನ್ಸುತ್ತೆ ಸರ್. ಪುಟ್ಟಣ್ಣ ಸರ್ ಮನೆಯಲ್ಲಿ?
ಇದೆ ಇಲ್ಲಿ ಲಿಂಗಮ್ಮ ಉಂಟಲ್ಲ, ಇಲ್ಲಿ ಮುಂದೆ ಅದೇ ಅದು ಬಣ್ಣದ ಮನೆ,
ಹಾಂ
ಆ ಕೈ ಮನೆ.
ಹಾಂ ಹಾಂ, ಇದೇನೆ ಪಕ್ಕ ಇದೇನೆ ಗೋಪಿಕಾ. ಇದೇ ಪುಟ್ಟಣ್ಣ ಕಣಗಾಲ್ ಅವರ ಮನೆ. ಗೌಡ್ರೆ, ಇದೆ ಅಲ್ವಾ ಪುಟ್ಟಣ್ಣ ಕಣಗಾಲ್ ಅವ್ರ ಮನೆ? ಪುಟ್ಟಣ್ಣ ಕಣಗಾಲ್ ಅವ್ರ ಮನೆ ಅದಾ ಇದು ಪೂರ್ತಿ?
ಎಲ್ಲ ಅಣ್ಣ ತಮ್ಮಂದ್ರ ಪೈಕಿ ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು.
ಹಾಂ ಹಾಂ,
ಪುಟ್ಟಣ್ಣನ
ಇದು ಪುಟ್ಟಣ್ಣ ಸರ್ ಮನೆ. ಓಕೆ,
ಇಲ್ಲಿ ತನಕ ಈ ವೈಟ್ ಪೇಂಟ್ ಮಾಡಿದಾರ ಕಂಬ, ಅಲ್ಲಿ ತನಕ ಮಾತ್ರ, ಇಲ್ಲಿಂದ ಇಲ್ಲಿ ತನಕ ಇಷ್ಟೇ ಅವ್ರ ಮನೆ.
ಹಾಂ ಹಾಂ, ಇಷ್ಟು.
ಹೌದು, ಅವೆಲ್ಲ ಬೇರೆ. ಅದು ಗೋಪಿಕಾ ಅಗರಬತ್ತಿ ಮೈಸೂರು,
ಹಾಂ ಹಾಂ, ಅಂದರೆ ಅವ್ರ ಅಣ್ಣ ತಮ್ಮಂದ್ರ?
ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು.
ಹ್ಞೂ ಹ್ಞೂ, ಕಸಿನ್ಗಳು. ಅವ್ರು ಡೈರೆಕ್ಟರ್ ಆದಮೇಲೂ ಇಲ್ಲೇ ಇದ್ರಾ?
ಇಲ್ಲಿ ಇತ್ತಿಲ್ಲ ಅವರು, ಬರೋರು ಹೋಗೋರು ಅಷ್ಟು. ಕಣಗಾಲ್ ಅಂತ ಬರೋರು ಹೋಗೋರು, ಇಲ್ಲಿ ಇತ್ತಿಲ್ಲ ಅವರು.
ಹಾಂ ಹಾಂ, ಅವ್ರದ್ದು ಮೂಲ ಇದಲ್ಲ ಅಲ್ಲ ಊರು?
ಎಲ್ಲ ಯಾವಾಗಲೂ ಬಂದಾಗ ಒಂದು ಎರಡು ದಿನ ಮೂರು ದಿನ ಇಲ್ಲಿ ಅವರು ಎಲ್ಲ ಕೊಡಗಿಗೆ ಶೂಟಿಂಗ್ ಬರೋರು ಜಾಸ್ತಿ. ಮಡಿಕೇರಿ ಮಡಿಕೇರಿ ಭಾಗಮಂಡಲ, ಆಮೇಲೆ ಸೋಮವಾರಪೇಟೆ, ಕುಶಾಲನಗರ ಎಲ್ಲ ಶೂಟಿಂಗು ಬರೋರು.
ಹಾಂ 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 ಹಾಂ
ಶೂಟಿಂಗು ಬಂದಾಗ ಅವ್ರ ತಾಯಿ ಇದ್ದರು ಇಲ್ಲಿ, ಅದಕ್ಕೋಸ್ಕರ ಬಂದು ಬಂದು ಒಂದು ದಿನ ಉಳ್ಕೊಂಡು ಹೋಗ್ಬಿಡೋರು.
ಹಾಂ, ಓಕೆ. ಈಗ ಫುಲ್ ಪಾಳು ಬಿದ್ದಿದೆ ಅಲ್ವಾ?
ಪಾಳು ಬಿದ್ದಿದೆ ಒಳಗಡೆ ಏನು ಹೋಗೋಕ್ಕಾಗಲ್ಲ, ಏನೇನು ಸೇರ್ಕೊಂಡಿದೆಯೋ ಅಲ್ಲಿ, ಯಾರು ಹೋಗೋದೇ ಇಲ್ಲ.
ಹಾಂ ಹಾಂ, ಓಕೆ.
ಅಲ್ಲ, ಅವ್ರದ್ದು ಮೂಲ ಇದೆ ಅಲ್ಲ ಅಲ್ಲ ಊರು ಇದೇನಾ ಊರು ಮೂಲ?
ಹೌದೌದು, ಖಂಡಿತ ಇದೇ ಊರು ಕಣಗಾಲ್.
ಅಲ್ಲ, ಅವರು ಬೇರೆ ಭಾಷೆ ಮಾತಾಡ್ತಿದ್ರಂತಲ್ಲ, ತೆಲುಗು.
ತೆಲುಗು ತಾಯಿ ಭಾಷೆ ಅದು, ಮಾತೃಭಾಷೆ.
ಓಕೆ, ಅವ್ರು ಇಲ್ಲಿಗೆ ಬಂದು ಸೇರ್ಕೊಂಡಿದ್ದ?
ಅಲ್ಲ ಅಲ್ಲ, ಇಲ್ಲಿ ಇಲ್ಲೇ ಇರೋದು ಅವ್ರ ಪೂರ್ವಜರೆಲ್ಲ ಇಲ್ಲೇ ಇರೋದು.
ಹಾಂ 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 ಅವ್ರದ್ದು ಮಾತೃಭಾಷೆ ಮಾತ್ರ ತೆಲುಗು.
ತೆಲುಗೆ.
ಓಕೆ, ಆದರೆ ಈ ಊರಲ್ಲಿ ಮಾತಾಡೋದು ಕನ್ನಡ ತಾನೆ?
ಇಲ್ಲೆಲ್ಲ ಎಲ್ಲ ಕನ್ನಡ ತೆಲುಗು ಎಲ್ಲ ಮಾತಾಡ್ತಾರೆ,
ಹಾಂ ಹಾಂ ಓಕೆ, ಕನ್ನಡ ತೆಲುಗು ಎಲ್ಲ ಇರುತ್ತೆ ಇಲ್ಲಿ.
ಎಲ್ಲ ಎಲ್ಲ ಭಾಷೆ ಇದೆ.
ಓಕೆ, ಅವ್ರು ಡೈರೆಕ್ಟರ್ ಆದಾಗ ನೀವಿನ್ನೂ ಚಿಕ್ಕ ಏಜಾ ನಿಮ್ಮದು?
ಇಲ್ಲ, ನನ್ನ ಮದುವೆಗೆಲ್ಲ ಬಂದಿದ್ದಾರೆ ಪುಟ್ಟಣ್ಣ ಅವ್ರ ಹೆಂಗಸರು ನಮ್ಮ ಮದುವೆಗೆ ಇದಕ್ಕೆಲ್ಲ ಬಂದು ಓಡಾಡಿದ್ದಾರೆ.
ಹಾಂ ಹಾಂ ಹ್ಞೂ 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 ಹಾಂ ಹಾಂ
ನಮ್ಮ ವಿಲೇಜ್ ರೀತಿಯ ನೋಡೋರು. ಅವ್ರು ಬಂದರೆ ಬಂದು ಬಂದು ಮಾತಾಡ್ಸ್ಕೊಂಡು ಹೋಗೋರು ಎಲ್ಲರೂ. ಚಾಪೆ ಹಾಕ್ಕೊಂಡು ಕೂತ್ಕೊಳ್ಳೋರಲ್ಲಿ ಎಲ್ಲ ಪುಟ್ಟಣ್ಣವ್ರು ಬಂದಿದ್ದಾರೆ ಬಂದು ಬಂದು ಮಾತಾಡ್ಸ್ಕೊಂಡು ಹೋಗೋರು ಜನ ಎಲ್ಲ ತುಂಬ ಪ್ರೀತಿಯಿಂದ ಮಾತಾಡ್ತಾರೆ.
ಹಾಂ ಹಾಂ
ನಮ್ಮ ಕಣಗಾಲ್ನವರು ನಿರ್ದೇಶಕರು ಭಾಳ ಪ್ರೀತಿಯಾಗಿ ನೋಡ್ಕೊಳ್ಳೋರು.
ಓಕೆ. ಹಾಂ ಓಕೆ, ಅವರಣ್ಣ ಇನ್ನೊಬ್ಬರು ಇದ್ರಲ್ಲ ಅವರು, ಪ್ರಭಾಕರ್ ಕಣಗಲ್,
ಪ್ರಭಾಕರ್ ಶಾಸ್ತ್ರಿ, ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಅವರು ಬೆಂಗಳೂರು.
ಅವರು ಸಿನಿಮಾದಲ್ಲೇ ಇದ್ರಲ್ಲ, ರೈ
ಅವರು ಸಿನಿಮಾದಲ್ಲಿ ಇರ್ತಿರ ಸಾಹಿತಿಯವರು.
ಅದೇ ರೈಟ್ರ್ ಅಲ್ವ ಅವರು?
ಹ್ಞೂ ಬರ್ದಿದ್ದಾರೆ ಬರ್ದಿದ್ದಾರೆ ಡೈಲಾಗ್ಸ್ ಬರ್ದಿದ್ದಾರೆ, ಕಥೆಗಳು ಬರ್ದಿದ್ದಾರೆ, ಮತ್ತು ಹಾಡುಗಳು ಬರ್ದಿದ್ದಾರೆ.
ಸಿನಿಮಾಗಳಿಗೂ ಸಾಹಿತ್ಯ ರಚನೆ ಮಾಡ್ತಿದ್ರು. ಹಾಂ ಹಾಂ ಓಕೆ.
ಪ್ರಭಾಕರ್ ಶಾಸ್ತ್ರಿ, ಕಣಗಾಲ್ ಪ್ರಭಾಕರ್ ಶಾಸ್ತ್ರಿ ಒಳ್ಳೊಳ್ಳೆ ಹಾಡುಗಳು ಕೊಟ್ಟಿದ್ದಾರೆ.
ಹಾಂ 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 ಹಾಂ
ನೀವು ಯಾವೂರು?
ನಾವು ಮಂಡ್ಯ ಹಿಂಗೆ ಬಂದಿದ್ದೆ ಇಲ್ಲಿ ಫ್ರೆಂಡ್ ಜೊತೆ. ಇಲ್ಲಿ ಕಣಗಾಲು ಇದೇ ಇದೇ ಊರು ಅಂತ ಗೊತ್ತಾಯ್ತಲ್ಲ, ಬಂದೆ.
ಹೌದಾ, ಒಳ್ಳೇದಾಯಿತು. ಪುಟ್ಟಣ್ಣನ ಇಷ್ಟೊಂದು ಅಭಿಮಾನ ಇದೆಯಲ್ಲ ನಿಮಗೆ.
ಡೈರೆಕ್ಟ್ರ್ ಅಲ್ವಾ ಸರ್ ಅವರು?
ಡೈರೆಕ್ಟ್ರು ಭಾರಿ ಹೆಸರಾಂತ ಡೈರೆಕ್ಟರ್.
ನಮಗೆ ಡೈರೆಕ್ಟ್ರುಗಳಂದರೆ ತುಂಬ ಇಷ್ಟ, ಅದರಲ್ಲೂ ಪುಟ್ಟಣ್ಣ ಕಣಗಾಲ್ ಅವರು ಅಂದರೆ ತುಂಬ ಇಷ್ಟ. ಅವ್ರ ಮನೆ, ಪಟ್ಸಾಲೆ, ಅವ್ರು ಕುತ್ಕೊಳ್ತಿದ್ದಂಥ ಜಾಗ. ಸರಿ ಸ್ನೇಹಿತರೆ, ಹಿಂಗೆ ಬಂದ್ಬಿಟ್ಟು ಕಣಗಾಲ್ ಅವ್ರ ಮನೆ ನೋಡೋದಾಯಿತು, ಪುಟ್ಟಣ್ಣ ಕಣಗಾಲ್ ಅವ್ರ ಮನೆ. ಸ್ವಲ್ಪ ಹತ್ತಿ ಮೇಲೆಲ್ಲ ಹೋಗೋಣ, ಒಳಗೆಲ್ಲ ಹಾವೆಲ್ಲ ಇರ್ತವೆ, ನಾಗವಲ್ಲಿ ಎಲ್ಲ ಇರುತ್ತೆ, ಹೋಗೋದು ಬೇಡ, ನಾವು ಟಚ್ ಮಾಡೋದು ಬೇಡ. ಈಗೇನಾದ್ರು ಹಿಂಗಂದರೆ ಒಳಗಡೆಯಿಂದ ಒಂದು ವಾಯ್ಸ್ ಬರುತ್ತೆ, ಯಾರ ಕುಕ್ಕ ಅಂತ ತೆಲುಗಲ್ಲಿ. ಇವರು ತೆಲುಗು ಅವರೇ ಅಲ್ವಾ? ನಾಗವಲ್ಲಿ ಇವಾಗ ಸೃಷ್ಟಿಯಾಗಿದ್ದು, ಕಲ್ಪನಾ ಅವ್ರನ್ನ ನಾಗವಲ್ಲಿ ಅವಾಗಲೇ ಮಾಡಿದ್ರು ಇವರು. ಓಕೆ, ಬರೋಣ. ನೋಡ್ರಪ್ಪ, ಇದೇ ಕಂಟೆಂಟು ಪುಟ್ಟಣ್ಣ ಕಣಗಾಲ್ ಅವ್ರ ಮನೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಧನ್ಯವಾದಗಳು. ಬರೋದಾ ಗೌಡ್ರೆ?